Hi friends, welcome back to my channel Nandini's Kitchen and Vlogs. Finally ಇವತ್ತೇನಾಯ್ತು ಅಂದರೆ, ನಿನ್ನೆ ನಮಗೆ Bigg Boss season ten winner Karthik ಅವರು ವಿನ್ ಆಗಿದ್ದಾರೆ. ನಮಗಂತೂ ತುಂಬಾ ಖುಷಿ. ನಾವಂತೂ ಇವತ್ತು ಈವ್ನಿಂಗ್ ನಮ್ಮ ಸಿಸ್ಟರ್ಸ್ ಎಲ್ಲ ಸೇರಿ, ನಮ್ಮ ಮನೆಯವರೆಲ್ಲ ಸೇರಿ ಕೇಕ್ ಕಟ್ ಬೇರೆ ಮಾಡ್ತಾ ಇದ್ದೀವಿ. ಯಾಕಂದರೆ ಕಾರ್ತಿಕ್ ಅಂದರೆ ನಮಗೆ ತುಂಬಾ ಫೇವ್ರೆಟ್ ಕಂಟೆಸ್ಟೆಂಟು. ಪ್ರತಾಪು ಅವರು ಅಷ್ಟೇ ತುಂಬಾ ಇಷ್ಟ ಆಗ್ತಾಯಿತ್ತು. ಅವರು ಇದ್ರದ್ದು ನೋಡಿ ಅವ್ರು ಇಷ್ಟ ಆಗ್ತಾ ಇತ್ತೆ ಬಿಟ್ಟರೆ ನಮಗೆ ಯಾವುದೇ ಥರ ಅವರು ಗೇಮ್ ಯಾವುದೇ ಥರ ಏನು ಆಶ್ರಮದಾಗ ಏನೂ ಆಡ್ತಾ ಇರಲಿಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿರ್ತಾಯಿದ್ರು. ಯಾರಾದರೂ ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊಂಡ್ರೆ ಮಾತ್ರ ಏನಾದರೂ ಒಂದು ಸ್ವಲ್ಪ ಮಾತಾಡ್ತಿದ್ರು ಅಷ್ಟೇ. ಫೈನಲಿ ನಮ್ಮ ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ, ತುಂಬಾ ಖುಷಿ. ಯಾರ್ಯಾರು ಎಲ್ರಿಗೂ ಅವ್ರಿಗೆ ಸಪೋರ್ಟ್ ಮಾಡಿದ್ದೀರೋ ಅವರೆಲ್ರಿಗೂ ನಾನು ನಿಮ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ನ್ಯಾಯ ಯಾವತ್ತೂ ಗೆಲ್ಲೇಬೇಕು. ನ್ಯಾಯವಾಗಿ ಸಿಗಬೇಕಾಗಿರೋ ಟ್ರೋಫಿ ಅವ್ರಿಗೇನಾಯಿತು. ತುಂಬ ಜನ ಅಲ್ಲಿ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಸ್ಗೆ ಇಷ್ಟ ಇರಲಿಲ್ಲ. ಲಾಸ್ಟ್ ಲಾಸ್ಟಲ್ಲೂ ಸುದೀಪ್ ಸರ್ ಅವ್ರು ಕೇಳ್ತಾರೆ, ಯಾರಿಗೆ ಇಷ್ಟ ಇಲ್ಲ, ಯಾರು ಬರಬೇಕು, ಯಾರು ಹೊರಗಡೆ ಹೋಗಬೇಕು ಅಂದಾಗಲೇ ತುಂಬ ಜನ ನೀವು ನೋಡಿದ್ದೀರಾ ಕಾರ್ತಿಕ್ ಅವ್ರ ಹೆಸರೇ ತಗೊಳ್ತಾರೆ. ಯಾರು ನೀತು ಅವರಾಗಿರಲಿ, ಹಾಗೆ ನಮ್ರತಾ ಅವ್ರು ಪ್ರತಾಪ್ ಹೆಸರು ತಗೊಂಡ್ರು, ನಮ್ರತಾ ಅವರಾಗಿರಲಿ ಪ್ರತಾಪ್ ಹೆಸರು ತಗೊಂಡ್ರು, ನಮ್ರತಾ ಅವರು, ಪವಿ ಅವರಾಗಿರಲಿ ಅಥವಾ ಮೈಕಲ್ ಅವರಾಗಿರಲಿ, ಸ್ನೇಹಿತ್ ಸ್ನೇಹಿತ್ ಅಂತೂ ನಮ್ಗೆ ತುಂಬಾ ಇಷ್ಟನೇ ಆಗಲಿಲ್ಲ ಅವ್ರು ಮಾಡಿದ್ದು. ಅವರು ಅಷ್ಟೇ ಎನಿ ಟೈಮ್ ಹೆಸರು ತಗೊಳ್ಳುವಾಗ ಕಾರ್ತಿಕ್ ಹೊರಗಡೆ ಬರಬೇಕು ಅಂತಂತಾರೆ. ಹೇಗೆ ಕಾರ್ತಿಕ್ ಹೊರಗಡೆ ಬರಬೇಕು? ಡೇ ಒನ್ನಿಂದ ಅವ್ರು ಹೇಗೆ ನಿಮಗೆ ಅವ್ರು ಆಟ ಆಡಿದ್ರು ಅಂತ ಯಾರು ನೀವು ಎಲ್ರೂ ಬಿಗ್ ಬಾಸ್ ನೋಡ್ತಾರೆ ನಿಮಗೆ ಅರ್ಥ ಆಗುತ್ತೆ ಹೇಗೆ ಅಂತ. ನಾವಂತೂ ಡೇ ಒನ್ನಿಂದ ನೋಡ್ತಾ ಇದ್ವಿ. ಫುಲ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕೊಡ್ತಿದ್ರು ಪ್ರತಿಯೊಂದು ಟಾಸ್ಕಲ್ಲೂ ಅವರು. ಮಧ್ಯ ಮಧ್ಯದಲ್ಲಿ ಇವ್ರು ಮಾಡಿರೋಂಥ ಸಂಗೀತ ಆಗಲಿ, ಬೇರೊಬ್ಬರಿಂದ ಬೇಜಾರಾಗಿ ಅವರು ಸಪ್ಪು ಕೂತ್ಕೊಂಡ್ರೆ ಹೊರತು ಯಾವುದೇ ಥರದ ಅವರು ಬ್ಯಾಕ್ ಆಗ್ತಾ ಇರಲಿಲ್ಲ, ಡೌನೂ ಆಗಿರಲಿಲ್ಲ ಅವರು. ಅವರು ಇವ್ರು ಮಾಡ್ತಾ ಇರೋ ಅವ್ರ ಬೇಜಾರಿಗೆ ಅವ್ರ ಆ ರೀತಿ ಎಂಥ ಮನುಷ್ಯನ ಅವ್ರು ಎಮೋಷ್ನಲ್ ತೋರಿಸ್ಕೊಂಡ್ಲೇಬೇಕಾಗುತ್ತೆ, ಎಲ್ಲನೂ ಮುಚ್ಚಿಟ್ಕೊಂಡು ಒಳಗಡೆ ಬದುಕೋಕ್ಕಾಗಲ್ಲ. ಅವ್ರು ಮಾಡಿರೋ ಅಂಥದ್ರಲ್ಲಿ ಯಾವುದು ನಮ್ಗೆ ಯಾವುದು ತಪ್ಪಾಗಿ ಕಾಣಿಸ್ಲಿಲ್ಲ. ಫುಲ್ ಅವ್ರು ಬಂದಾಗಿಂದ ಅವ್ರು ಅವ್ರ ಕೆಲಸ ಏನಿದೆ, ಅವ್ರ ಡ್ಯೂಟಿ ಏನಿದೆ, ಅಲ್ಲಿ ಬಂದಿರೋದೇನಕ್ಕೆ ಆ ಕೆಲಸ ಮಾತ್ರನೇ ಅವ್ರು ನಿಭಾಯಿಸಿದ್ದಾರೆ. ಬೇರೊಬ್ರ ಹೆಸರು ಕಾರ್ಡ್ ತೊಗೊಂಡು, ಬೇರೊಬ್ರು ಸಿಂಪತಿ ಕಾರ್ಡ್ ತೊಗೊಂಡಾಗಲಿ, ಎಮೋಷ್ನಲ್ ಕಾರ್ಡ್ ತೊಗೊಂಡಾಗಲಿ, ವುಮೆನ್ ಕಾರ್ಡ್ ಆಗಲಿ, ಯಾವುದೇ ತೊಗೊಂಡು ಅವರು ಪ್ಲೇ ಮಾಡಲಿಲ್ಲ. ಸಂಗೀತಗೆ ಒಳ್ಳೆ ಫ್ರೆಂಡಾಗೇ ಇದ್ದರು ಅವರು. ಆದರೆ ಅವ್ರು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಯಾವಾಗೂ ಅವ್ರ ಎಕ್ಸ್ಪೆಕ್ಟೇಷನ್ಸೇ ಬೆಳೆಸ್ತಾ ಇದ್ರು, ಎಕ್ಸ್ಪೆಕ್ಟೇಷನ್ಸೇ ಬಯಸ್ತಾ ಇದ್ರು. ಅದು ನಮಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ಫ್ರೆಂಡ್ಸ್ ಅಂತ ಬಂದಾಗ ಸಪೋರ್ಟ್ ಮಾಡಬೇಕು, ಹೌದು. ಆದರೆ ಗೇಮ್ ಅಂತ ಬಂದಾಗ ಅಲ್ಲೇನು ನಡೆಯುತ್ತೆ ನಮಗೆ ಗೊತ್ತಿರಲ್ಲ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಯಾವುದು ನೋಡಲ್ಲ, ನಾವು ನೋಡೋದು ಬರೀ ಸ್ವಲ್ಪ ಟೈಮ್ದು ಮಾತ್ರನೇ ನಮಗೆ ಸಿಗುತ್ತೆ. ಆದರೆ ಅವ್ರಿಗೆ ಯಾಕೆ ಯಾವ ರೀತಿ ಜಗಳ ಆಡ್ಕೊಂಡ್ರು ಅದೆಲ್ಲ ನಮಗೂ ಸಹ ಗೊತ್ತಿಲ್ಲ. ಅವ್ರು ಅದನ್ನು ಅರ್ಥ ಮಾಡ್ಕೋಬೇಕು. ಅವ್ರ ಗೇಮ್ಗೋಸ್ಕರನೇ ಕಾರ್ತಿಕ್ ಅವ್ರು ಆಡಿರೋದು. ಸಂಗೀತ ಅವ್ರು ಯಾಕೆ ಬೇಜಾರು ಮಾಡ್ಕೊಂಡ್ರು ಅಂದ್ಬಿಟ್ಟು ಕಾರ್ತಿಕ್ನ ಡೌನ್ ಮಾಡಿಬಿಟ್ಟಿದ್ರು. ಹಾಗೆ ನಮ್ರತ ಜೊತೆ ಫ್ರೆಂಡ್ಶಿಪ್ ಹೇಗೆ ಮಾಡ್ಕೋತಾರೆ ಅಂದರೆ, ಅಲ್ಲಿ ಯಾರು ಕಂಫರ್ಟ್ ಝೋನ್ ಇರುತ್ತೋ ಅವ್ರು ಯಾರು ಅವ್ರಿಗೆ ಅಲ್ಲಿ ಅಕ್ಕಪಕ್ಕದಲ್ಲಿ ಮಾತಾಡಬೇಕಾಗುತ್ತೆ. ಮನೆ ಇರಲ್ಲ, ಏನಿರಲ್ಲ. ಬಿಗ್ ಬಾಸ್ ಹೌಸಲ್ಲಿ ನಮ್ಮ ಸ್ವಂತ ಮನೆಯವ್ರು ಯಾರೂ ಇರಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಕೂತ್ಕೊಂಡವರು ಯಾರ ಜೊತೆ ಆದರೂ ಕಂಫರ್ಟ್ ಝೋನಿಂದ ಇರಲೇಬೇಕಾಗುತ್ತೆ. ಸೊ ಅವ್ರು ಫ್ರೆಂಡ್ಲಿಯಿಂದ ಇದ್ದರು, ಅದೇ ಯಾವುದೇ ಥರದ ಅದು ತಪ್ಪು ಅಂತ ಎಲ್ಲಿನೂ ಹೇಳೋಕ್ಕಾಗಲ್ಲ. ಎಲ್ಲರೂ ಫ್ರೆಂಡ್ಶಿಪ್ಪಿಂದ ಇದ್ದರೆ ಏನು ತೊಂದರೆ ಹೇಳಿ ಅಲ್ವಾ? ಎಲ್ಲರೂ ಫ್ರೆಂಡ್ಲಿಯಾಗೇ ಇದ್ದರು.
ಆ ರೀತಿ ಎಲ್ಲ ತಪ್ಪಾಗಿ ನಾವು ಯಾವತ್ತೂ ಅರ್ಥ ಮಾಡ್ಕೋಬಾರ್ದು. ಕಾರ್ತಿಕ್ ಬಗ್ಗೆ ತುಂಬಾ ರಾಂಗ್ ರಾಂಗ್ ನೆಗೆಟಿವ್ ಕಮೆಂಟ್ಸ್ ಬರ್ತಿತ್ತು, ಸ್ವಲ್ಪನೂ ಚೆನ್ನಾಗಿ ಕಾಣಿಸ್ತಿಲ್ಲ. ಅವರ ಗೇಮ್ ಆಡಿದ್ದು ನೋಡಿ, ಅವ್ರು ಮಾತಾಡ್ತಾ ಇರೋದು ನೋಡಿ, ಅವ್ರ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ನೋಡಬೇಕು ನಾವು. ಈ ಕಪ್ ಗೆಲ್ಲಕ್ಕೆ ಯಾವುದೆಲ್ಲ ಅವ್ರಿಗೆ ಕ್ವಾಲಿಟೀಸ್ ಬೇಕೋ ಆ ಕ್ವಾಲಿಟೀಸ್ ಎಲ್ಲ ಇದೆ ಅವ್ರಿಗೆ. ವಿನಯ್ ಅವ್ರಿಗೂ ಸಹ ಇತ್ತು, ಅಗ್ರೆಷನಿಂದ ಅವ್ರು ಅದನ್ನು ಹಾಳು ಮಾಡಿಕೊಂಡ್ರು. ಸಂಗೀತ ಅವರು ಲಾಸ್ಟ್ ಲಾಸ್ಟಲ್ಲಿ ಈ ಥರ ನಂಗೆ ಸಪೋರ್ಟ್ ಆಗಿದೆ, ಸಪೋರ್ಟ್ ನಡೀತಾ ಇದೆ ಹೊರಗಡೆ ಅಂತ ಏನು ಗೊತ್ತಾಯ್ತೋ ಏನೋ ಗೊತ್ತಿಲ್ಲ ಅವ್ರಿಗೆ. ಬಟ್ ಅವರೆಲ್ಲರೂ ಅವ್ರನ್ನ ಇದು ಮಾಡೋಕೆ ಹೋದಾಗ ಅವ್ರು ಎದ್ದು ನಿಂತರು, ಅದಂತೂ ನಿಜ. ನಮಗೂ ಅವ್ರು ಫಸ್ಟ್ ಫಸ್ಟ್ ತುಂಬಾ ಇಷ್ಟ ಆಗ್ತಾಯಿತ್ತು. ಆದರೆ ಎಲ್ಲ ಪ್ರತಿಯೊಂದು ಟಾಸ್ಕ್ ಆಡೋಗೂ ಅಷ್ಟೇ, ಪ್ರತಿ ಟೈಮಲ್ಲೂ ಕಾರ್ತಿಕ್ ಹೆಸರು ತಗೊಳ್ತಾರೆ. ಆಚೆ ಯಾರು ಹೋಗಬೇಕು, ಯಾರು ಇಲ್ಲಿಂದ ಹೊರಗಡೆ ಹಾಕ್ತೀರಂದ್ರೆ ಕಾರ್ತಿಕ್ ಹೆಸರು ತಗೊಳ್ತಾರೆ. ತುಂಬ ಫ್ರೆಂಡ್ಲಿಯಾಗಿ ಜೊತೇಲಿ ಇದ್ಬಿಟ್ಟು ಟೈಮ್ ಬಂದಾಗ ನೋಡಿ ಈ ಥರ ಮಾಡ್ರೆ ಅದು ಫ್ರೆಂಡ್ಲಿಗೆ ಬೆಲೆನೇ ಕೊಡಲ್ಲ, ಫ್ರೆಂಡ್ಶಿಪ್ಪಿಗೆ ಬೆಲೆನೇ ಕೊಡಲ್ಲ. ತನಿಷಾ, ನಿಮಗೆ ದೊಡ್ಡ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಹೊರಗಡೆ ಬಂದರು ಕಾರ್ತಿಕ್ನ ನೀವು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ. ತುಂಬ ಫ್ರೆಂಡಾಗಿ ನೀವು ಫ್ರೆಂಡ್ನ ನೀವು ನೀವು ಈ ರೀತಿಯಾಗಿ ಉಳಿಸ್ಕೊಂಡ್ರಿ. ತುಂಬ ನಿಮಗೆ thanks. Karthik ಅವರು ನಿಮ್ಗೆ ಹೊರಗಡೆ ಬಂದಾಗ thanks ಹೇಳಿದ್ದಾರೆ. ತನಿಷಾ ನಿಜ ಒಳ್ಳೆ ಕೆಲಸ ಮಾಡಿದ್ರಿ. ಪ್ರತಿಯೊಂದು ಸತಿನೂ ಅವರು ಜೊತೆ ಆಗಿದ್ರಿ. ಪ್ರತಿಯೊಂದು ಸಲಿನೂ ನಾಮಿನೇಟ್ ಮಾಡೋವಾಗಲಿ ಅವ್ರ ಹೆಸರು ತಗೊಳ್ತಿರ್ಲಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ನೀವು ಬೇಜಾರಾದಾಗ ಮಾತ್ರ ಅವರಿಗೆ ನೀವು ಹರ್ಟ್ ಆಗಿರೋದನ್ನು ತೋರಿಸ್ತಿದ್ರಿ. ನಿಜ ಫಸ್ಟ್ ಡೇ ಒನ್ನಿಂದ ಫ್ರೆಂಡ್ಲಿ ಆಗಿದ್ದಿದ್ದು ನೀವೇ. ಅವ್ರಿಗೆ ನಿಜ ಟ್ರೂ ಫ್ರೆಂಡ್ಸ್ ನೀವಿಬ್ಬರು, ನೀವು ಮೂರು ಜನ ಅಲ್ವೇ ಅಲ್ಲ. ಇನ್ನು ಮುಂದೆ ಯಾವತ್ತು ಕಂಟಿನ್ಯೂ ಮಾಡಬೇಡಿ ಕಾರ್ತಿಕ್ ಸಂಗೀತ ಅವ್ರ ಜೊತೆ ಫ್ರೆಂಡ್ಶಿಪ್ನ. ನಿಜ ಅವ್ರು ಲಾಸ್ಟ್ ಲಾಸ್ಟಲ್ಲಿ ಅವ್ರು ಮಾಡಿದ್ದು ನಮ್ಗೆ ಇಷ್ಟನೇ ಆಗಲಿಲ್ಲ ಸ್ವಲ್ಪನೂ. ಅವ್ರು ವಿನ್ ಆಗಬೇಕು ಅಂತ ನಮ್ಗೆ ನಿಮಗಿನ್ನ ಜಾಸ್ತಿ ಬಯಸ್ತಿದ್ವಿ. ನಿಮ್ಮ ಗೇಮ್ ನಾವು ನೋಡ್ತಾ ಇದ್ರು ಲಾಸ್ಟಲ್ಲಿ ಒಂದು ವುಮೆನ್ ಗೆಲ್ಲಬೇಕು ಅಂತ ಇಷ್ಟಪಡ್ತೀವಿ, ಯಾಕಂದರೆ ನಾವು ವುಮೆನ್ ಆಗಿರೋದ್ರಿಂದ. ಅವ್ರು ಮಾಡಿದ ಕೆಲಸ ನಮಗೆ ಸ್ವಲ್ಪ ಇಷ್ಟ ಆಗಲಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ಫ್ಲಿಪ್ ಅಂತ ಹೆಸರು ಹೇಳ್ತಾರೆ, ಅದು ಇದು ಏನೋ ಒಂದು ಹೇಳ್ತಾರೆ. ಒಂದೊಂದು ಟೈಮ್ಗೆ ಅವ್ರು ಮೂವ್ ಆಗ್ತಾ ಇದ್ದಿದ್ದೆ ನಮಗೆ ಕನ್ಫ್ಯೂಷನ್ ನಡೀತಾ ಇತ್ತು ಮೈಂಡಲ್ಲಿ, ನಮ್ಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಡೇ ಒನ್ ಒನ್ ಡೇನೂ ನಾವು ಮಿಸ್ ಮಾಡ್ದಿರ ನೋಡ್ತಾ ಇದ್ವಿ. ನೈನ್ ತರ್ಟಿ ಆಗೋದಕ್ಕೆ ನಾವು ಎಲ್ಲನೂ ನಮ್ದು ಏನೇನಿದೆ ರುಟೀನ್ ಎಲ್ಲ ಮುಗಿಸಿ ಕುತ್ಕೊಂಡು ನಾವು ಅದಕ್ಕೆ ಟೈಮ್ ಕೊಟ್ಟು ನೋಡ್ತಿದ್ವಿ. ನಾವು ನಿಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದೀವಿ ಕಾರ್ತಿಕ್. ನೀವು ಗೆದ್ದಿದ್ದು ನಮಗೆ ತುಂಬಾ ಖುಷಿ, ನಾವು ಗೆದ್ದಷ್ಟೇ ಖುಷಿ. ನೀವು ಗೆಲ್ಲೇಬೇಕಾಗಿತ್ತು. ಪ್ರತಾಪ್ ಗೆದ್ದಿದ್ರು ನಮ್ಗೆ ಅಷ್ಟು ಖುಷಿ ಆಗ್ತಿರ್ಲಿಲ್ಲ. ಅವರು ನೇಚರ್ ಅವ್ರನ್ನ ನೋಡಿದ್ರೆ ನಮಗೆ ಇಷ್ಟ ಆಗುತ್ತೆ ಬಿಟ್ಟರೆ ಗೇಮ್ ಅವ್ರು ಏನೂ ಆಡ್ತಿರ್ಲಿಲ್ಲ ಅಲ್ಲಿ. ಸುಮ್ಮನೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕುತ್ಕೊತಿದ್ರು. ಆ ಮೂಲೆಯಲ್ಲಿ ಕುತ್ಕೊಂಡು ಎಲ್ಲೋ ಒಂದು ಕಪ್ ಗೆದ್ಕೊಂಡು ಹೋಗೋದು ಅದಕ್ಕೊಂದು ವರ್ತೆ ಇರಲ್ಲ. ನಿಮಗೆ ಸಿಗಬೇಕಾಗಿದ್ದಿತ್ತು, ನಿಮ್ಗೆ ಸಿಕ್ಕಿದೆ. ಅಲ್ದ ಅಲ್ಲಿರೋ ಅಂಥ ಹತ್ತೊಂಬತ್ತು ಕಂಟೆಸ್ಟೆಂಟ್ಸಲ್ಲೂ ಆಲ್ರೌಂಡರ್ ಆಗಿದ್ದಿದ್ದು ನೀವು, ಜೆನ್ಯೂನ್ ಆಗಿದ್ದಿದ್ದು ನೀವು, ಜೆಂಟಲ್ಮ್ಯಾನ್ ಆಗಿದ್ದಿದ್ದು ನೀವು. ಸಿರಿ ಮ್ಯಾಮ್ ಹೇಳಿದ್ರು ಅವ್ರು ಎಂಥ ಜೆನ್ಯೂನ್ ಪರ್ಸನ್ ಅಂತ ನಮಗೆಲ್ರಿಗೂ ಗೊತ್ತು. ಅವ್ರ ಡಿಸಿಷನ್ಸ್ ಆಗಲಿ, ಅವ್ರದ್ದು ಇದೇ ಆಗಲಿ, ಎಲ್ಲ ನಮ್ಗೆ ಕರೆಕ್ಟೇ. ಅವ್ರು ಹೇಳಿದ್ರೆ ಸಾಕು, ಅವ್ರು ಕರೆಕ್ಟ್ ಇದೆ, ಅವ್ರು ಏನೋ ಹೇಳ್ತಾ ಇರೋದು ಕರೆಕ್ಟ್ ಅನಿಸುತ್ತೆ ಅಂತಂತಿದ್ವಿ. ಹೊರಗಡೆ ಬಂದಾಗೂ ಅಷ್ಟೇ ಅವರು ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಂಡಿದ್ದಾರೆ. ಜೆನ್ಯೂನ್ ಅಂದರೆ ಜೆಂಟಲ್ಮ್ಯಾನ್ ಅಂದರೆ ಕಾರ್ತಿಕ್ ಅಂತ. ಮತ್ತು ಪ್ರತಿಯೊಂದು ಕಂಟೆಸ್ಟೆಂಟ್ಸ್ಗೂ ಕಾರ್ತಿಕ್ ಅಂದರೆ ತುಂಬಾ ಇಷ್ಟ. ಆದರೆ ಎಲ್ಲರೂ ನೋಡಿದ್ರೆ ಹೊರಗಡೆ ಹಾಕೋಕ್ಕೆ ನೋಡ್ತಾರೆ. ನೋಡಿದ್ರೆ ನಿನ್ನೆ ನೋಡಿದಾಗಂತೂ ನಮ್ಗೆ ತುಂಬ ಖುಷಿ ಆಯಿತು. ಎಲ್ಲಿ ಕಾರ್ತಿಕ್ ಹೋಗ್ಬಿಡ್ತಾರೆ ಅಂತ ಭಯ ಆಗ್ತಿದ್ವಿ. ಲಾಸ್ಟ್ ಲಾಸ್ಟಲ್ಲಿ ತುಕಾಲಿ ಅವ್ರು ಹೋದಾಗ ತುಕಾಲಿ ಹೋಗ್ತಾರೆ ಅಂತ ಗೊತ್ತಿತ್ತು, ಆದರೆ ನೆಕ್ಸ್ಟ್ ಎಲ್ಲಿ ಕಾರ್ತಿಕ್ ಹೋಗ್ಬಿಡ್ತಾರೆ ಅಂತ ತುಂಬ ಭಯ ಆಗ್ತಾಯಿತ್ತು. ನಮ್ರತ ಅವ್ರು ಬಂದಾಗಂತೂ ತುಂಬ ಭಯ ಆಯಿತು, ಯಾರೋ ನಿಮ್ಮ ಪರಿಚಯ ಇರೋರೇ ಹೋಗ್ತಾರೆ ಅಂತ.
ಸೊ ಆವಾಗ ವರ್ತೂರ್ ಸಂತೋಷ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅವಾಗ ಸ್ವಲ್ಪ ಖುಷಿ ಆಗುತ್ತೆ. ಯಾಕಂತಂದರೆ ವರ್ತೂರ್ ಅವರು ಅಷ್ಟೇ ಅಷ್ಟೊಂದಾಗೇನು ಆಟ ಆಡ್ತಿರ್ಲಿಲ್ಲ, ಪಾಪ ಮನುಷ್ಯ ಮಾತ್ರ ತುಂಬಾ ಒಳ್ಳೆಯವರು. ಅವರೂ ಸಹ ಒಳ್ಳೆ ಗುಡ್ ಕಂಟೆಸ್ಟೆಂಟ್ಸ್ ಅವರು. ನಿಜ ಫ್ರೆಂಡ್ಶಿಪ್ಗೆ ಅವ್ರಿಗೂ ಇಬ್ಬರಿಗೂ ಬೆಲೆ ಕೊಡಬೇಕು, ತುಕಾಲಿಗೂ ಹಾಗೆ ವರ್ತೂರ್ ಅವ್ರಿಗೆ. ಅವ್ರು ಏನಿತ್ತು ಎಬಿಲಿಟಿ ಅವ್ರನ್ನ ತೋರಿಸ್ಕೊಂಡಿದ್ದಾರೆ. ಅವ್ರೇನು ಅಂಥದ್ದೆಲ್ಲ ಏನೂ ಆ ಥರ ರಾಂಗ್ ರಾಂಗ್ ಅಂಥದ್ದೆಲ್ಲ ಏನೂ ಮಾಡಲಿಲ್ಲ. ಗುಡ್ ಕಂಟೆಸ್ಟೆಂಟ್ಸ್ ಅವರು. ಮತ್ತು ಅದಾದಮೇಲೆ ನೆಕ್ಸ್ಟು ವಿನಯ್ ಹೋಗೋದು ನಮಗಂತೂ ಫುಲ್ಲು ಶಾಕ್. ಯಾವಾಗ ವಿನಯ್ ಹೊರಗಡೆ ಹೋಗ್ತಾರೆ, ಯಾವಾಗ ವಿನಯ್ ಹೊರಗಡೆ ಹೋಗ್ತಾರೆ, ಯಾಕಂದ್ರೆ ನಮ್ಮ ಕಾರ್ತಿಕ್ ಗೆಲ್ಲಬೇಕು. ಅಗ್ರೆಷನ್ ಆಗಲಿ, ಅವ್ರು ಮಾಡಿರೋಂಥದ್ದಾಗಲಿ, ನೀವು ಎಲ್ಲರೂ ಇವಾಗ ವಿನಯ್ನ ಇಷ್ಟಪಡ್ಬೋದು. ಅವ್ರಿಗೆ ಇಲ್ದಿರೋ ಬಿಗ್ ಬಾಸ್ ಏನೂ ನಡೆಯಲ್ಲ ಆ ಥರ ಎಲ್ಲ, ಹೌದು ಅದೆಲ್ಲ ನಿಜ. ಬಟ್ ಆದರೆ ಏನೇ ಒಂದು ಮಾಡೋದಕ್ಕೂ ಒಂದು ಲಿಮಿಟೇಷನ್ಸ್ ಅನ್ನೊಂದಿದೆ. ಒಂದು ಅಗ್ರೆಷನ್ಗಾಗಲಿ, ಒಂದು ಆಟ ಆಡೋಕ್ಕಾಗಲಿ, ಒಂದು ಗೇಮ್ ಆಡೋದಕ್ಕಾಗಲಿ, ಇಲ್ಲೊಂದು ಕೂತ್ಕೊಂಡು ಮಾತಾಡೋದು, ಅಲ್ಲೊಂದು ಕೂತ್ಕೊಂಡು ಮಾಡೋದು, ಇನ್ನೊಬ್ಬರನ್ನ ಪ್ರವೋಕ್ ಮಾಡೋದು, ಇನ್ನೊಬ್ಬರನ್ನ ಎತ್ಕಟ್ಟೋದು, ಇನ್ನೊಬ್ಬರ ಮೇಲೆಲ್ಲ ಮಾಡಿದ್ದೆಲ್ಲ ಅದೇ ಕೆಲಸ. ಗೇಮ್ಗೆ ಏನು ಆಡಬೇಕು ಅವ್ರ ಲಿಮಿಟೇಷನ್ಸಿಂದನೇ ಮಾಡಬೇಕಿತ್ತು. ಜಾಸ್ತಿ ಯಾವುದನ್ನು ಉಪಯೋಗಿಸಿದ್ರೆ ಇದೇ ರೀತಿ ಆಗೋದು. ಯಾಕಂದ್ರೆ ಇಲ್ಲ ಅಂತಂದಿದ್ರೆ ಅವರೇ ಫೈನಲ್ ಬರ್ತಿದ್ರು, ಅವರೇ ಗೆಲ್ತಿದ್ರು. ನಿಜ ಅವ್ರು ಅಂತಿದ್ರು ಯಾವಾಗಲೂ ಕಪ್ ನೋಡಿದಾಗೆಲ್ಲ, ಕಪ್ ನಮ್ಮದೇ ಕಪ್ ನಮ್ಮದೇ ಅಂತ. ನಿಜ ನೀವು ಅನ್ಕೊಂತ ನಾವು ಅನ್ಕೊಂತಿದ್ವಿ ಹೊರಗಡೆ ಎಲ್ಲ. ಸೊ ನೀವು ಅನ್ಬೋದಷ್ಟೇ, ನೀವು ಅದೇ ರೀತಿ ಇದ್ದಿದ್ರೆ ನಿಮ್ಗೆ ಸಿಕ್ತಿತ್ತು. ಅವ್ರಿಗಿರೋ ಧೈರ್ಯ ಇದಾಗಲಿ, ಒಂದು <coughs> ಸೆಲ್ಫ್ ಕಾನ್ಫಿಡೆನ್ಸ್ ಆಗಲಿ ಅವ್ರಿಗೆ ಸಿಗ್ತಾನೆ ಇತ್ತು, ಕಪ್ ಸಿಗ್ತಾನೆ ಇತ್ತು. ಸೊ ಅವ್ರಾಗ ಅವರೇ ಅವ್ರ ಫ್ರೆಂಡ್ನ ಹೇಗೆ ಒಂದು ಚಪಾತಿ ಹಿಟ್ಟು ತೊಗೊಂಡು ಹೇಗೆ ಹೊಡೆದ್ರು ಕಾರ್ತಿಕ್ಗೆ ಅಂತ ನೀವೇ ನೋಡಿದ್ರ. ಆ ರೀತಿ ನಾವೇ ಅಲ್ಲಿ ನಮಗೆ ಯಾರೇ ಹೊಡಿತಾ ಇದ್ರು ನಾವು ರಿಯಾಕ್ಟ್ ಮಾಡ್ತಿದ್ವಿ, ತೆಗೆದು ಮತ್ತೆ ವಾಪಸ್ ಹಿಂದೆನೇ ಕೊಡ್ತಿದ್ವಿ. ಆದರೆ ಅದರಲ್ಲಿ ಎಷ್ಟು ಪೇಷನ್ಸಿಂದ ಕಾರ್ತಿಕ್ ಇದ್ರು ಅಂತ ನೀವೆಲ್ಲರೂ ಸಹ ನೋಡಿದ್ದೀರಾ, ಡೇ ಒನ್ನಿಂದ ನೋಡಿದ್ದೀರಾ, ಸಂಗೀತ ಬಿಟ್ಟು ಹೋದಾಗೂ ನೋಡಿದ್ದೀರಾ. ಮತ್ತು ತನಿಷಾ ಅವರು ಅವ್ರನ್ನ ನಾಮಿನೇಟ್ ಮಾಡಿಬಿಟ್ರು ಅಂತ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿ ಗೇಮ್ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಹೌದು, ಕಾರ್ತಿಕ್ ಅವ್ರು ಆ ರೀತಿ ಕೆಲಸ ಮಾಡಬಾರ್ದಾಗಿತ್ತು. ಯಾಕಂದರೆ ತನಿಷಾ ಅವರು ಯಾವುದೇ ಕಾರಣಕ್ಕೂ ಕಾರ್ತಿಕ್ ಅವ್ರನ್ನ ನೀವು ಯಾವತ್ತೂ ಬಿಟ್ಕೊಡ್ತಾ ಇರಲಿಲ್ಲ. ಕಾರ್ತಿಕ್ ಅವ್ರನ್ನು ಬಿಟ್ಕೊಡ್ಬಾರ್ದಾಗಿತ್ತು. ಅವ್ರು ಅದನ್ನು ಒಂದು ತಪ್ಪು ಮಾಡಿದ್ರು, ಮತ್ತೆ ಅವರು ಸಾರಿ ಕೇಳ್ಕೊಂಡಿದ್ದಾರೆ. ಎಲ್ಲ ಲಾಸ್ಟ್ ಲಾಸ್ಟಲ್ಲೂ ಅವರು ತುಂಬ ಕ್ಷಮಿಸಿ ಅಂತ ಕೇಳ್ಕೊಂಡಿದ್ದಾರೆ. ಕ್ಷಮೆ ಕೇಳೋದ್ರಿಂದ ಮನುಷ್ಯ ನಿಜ ಅವನು ಒಳ್ಳೆಯವನಾಗ್ತಾನೆ ಹೊರತು ಅವನು ಎಲ್ಲೂ ಡೌನ್ ಆಗಲ್ಲ. Is very down to earth. ಮತ್ತು ಎಂಥ ಜೆನ್ಯೂನ್, ಎಂಥ ಜೆಂಟಲ್ಮ್ಯಾನ್ ಅಂತ ನೀವೇ ನೋಡಿದ್ದೀರಾ. ಏನೇನೋ ಒಬ್ಬರ ಹತ್ರ ಮಾತಾಡ್ಕೊಳ್ಳೋದಾಗಲಿ, ಇನ್ನೊಬ್ಬರ ಹತ್ರ ಆಡ್ಕೊಳ್ಳೋದಾಗಲಿ, ಆ ರೀತಿ ಅವರೆಲ್ಲ ಏನೂ ಮಾಡಲಿಲ್ಲ. ಆ ಗೇಮ್ಗೆ ಏನು ಬೇಕೋ ಅದನ್ನ ಎಫರ್ಟ್ ಹಾಕ್ತಿದ್ರು. ಎಷ್ಟು ಜನ ಅವ್ರ ಬಗ್ಗೆ ಹಿಂದೆ ಮಾತಾಡ್ತಿದ್ರು ಅಂತಂದರೆ ನಿಮಗೆ ಗೊತ್ತು. ನೀವು ನೋಡ್ತಾ ಇದ್ರೆ, ಪ್ರತಿ ದಿನನೂ ನೋಡಿದರೆ ನಿಮ್ಗೆ ಅದು ಗೊತ್ತಾಗುತ್ತೆ. ಇವನು ತಗಡು ಅದು ಇದು ಏನೋ ಒಂದು ಭಾಷೆ, ಏನೋ ಒಂದು ಮಾತು ಅವ್ರನ್ನ ಬೈತಾ ಇದ್ರು, ನೆಗೆಟಿವ್ ಕಮೆಂಟ್ಸ್ ಮಾಡ್ತಿದ್ರೆ ಹೊತ್ತು ಇವನ ಅವನ ಇನ್ಫ್ಲೂಯೆನ್ಸ್ ಆಗ್ತಾನೆ. ಅವ್ರ ಬಗ್ಗೆ ಮುಂದೆ ಒಳ್ಳೆ ಮಾತಾಡ್ತಾರೆ, ಹಿಂದೆಗಡೆ ಅವ್ರ ಬೆಲೆನೇ ಗೊತ್ತಿರಲಿಲ್ಲ. ಇವತ್ತು ಅವರಿಗೆ ಅವ್ರ ಬೆಲೆ ಗೊತ್ತಾಗಿದೆ ಎಲ್ರಿಗೂ. ನಿಜ ಸಂಗೀತ ಅವ್ರ ಮುಖ ನೋಡಿದಾಗ ನಮಗಂತೂ ಫುಲ್ ಖುಷಿ ಆಗ್ತಾ ಇತ್ತು. ಯಾಕಂತಂದರೆ ಅವ್ರು ಹೇಳ್ತಾರೆ, ಆಡಿಯೋ ಟಾಸ್ಕ್ ಬಂದಾಗ ನೀವು ನಾನು ಕಪ್ ಯಾವುದೇ ಥರ ಫ್ರೆಂಡ್ಸ್ನ ಗೆಲ್ಸಕ್ಕೆ ಬಂದಿಲ್ಲ, ಗೆದ್ಕೊಂಡು ಹೋಗೋ ಕಪ್ನ ಗೆದ್ಕೊಂಡು ಹೋಗೋಕೆ ಬಂದಿರೋದು ಅಂತ. ಆಗ ಅಂತಾರೆ ಸಂಗೀತ ಅವರು, ಹೂ ಕಪ್ ಕಿತ್ಕೊಂಡು ಹೋಗೋಕೆ ಬಂದಿರೋದಾ ಅಂತ ಅಂತಾರೆ. ನಿಜ ಅವ್ರ ಮುಖಕ್ಕೆ ಹೊಡೆದಂಗೆ ಸರಿಯಾಗಿದೆ. ಕಾರ್ತಿಕ್ ಅವ್ರು ಗೆದ್ದಾಗ ಅವ್ರ ಮುಖ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ಅವ್ರು ಗೆದ್ದೇ ಗೆಲ್ತೀನಿ ಅನ್ನೋ ಸೆಲ್ಫ್ ಕಾನ್ಫಿಡೆನ್ಸಲ್ಲಿದ್ದರು. ವುಮೆನ್ ಅವರು ಗೆಲ್ಲೇಬೇಕು ಅಂತ ನಮಗೂ ಇಷ್ಟ ಆಯಿತು ಆ ರೀತಿ. ಆದರೆ ಇವರು ಲಾಸ್ಟ್ ಲಾಸ್ಟಲ್ಲಿ ಕಾರ್ತಿಕ್ ಅವ್ರು ಮಾಡಿದಂಥ ಬೇಜಾರು ನಮ್ಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಕಾರ್ತಿಕ್ ಅವರೇ ಗೆಲ್ಲಬೇಕಿತ್ತು, ನ್ಯಾಯ ಯಾರಿಗಿದೆಯೋ ಅವ್ರಿಗೆ ಸಿಕ್ಕಿದೆ. ದೇವ್ರ ಹತ್ರನೂ ಪ್ರೇಯರ್ ಮಾಡ್ತಿದ್ವಿ ಕಾರ್ತಿಕ್ ಗೆಲ್ಲಬೇಕು ಅಂತಂದ್ರೆ. ಎಂಥ ಒನ್ನಿಂದ ನೈನ್ ಸೀಸನಲ್ಲಾಗಲಿ ಯಾರು ನಮ್ಗೆ ಇಷ್ಟ ಆದ ಪ್ಲೇಯರೇ ಗೆದ್ದಿರಲಿಲ್ಲ.
ಅಯ್ಯೋ, ಯಾರು ರನ್ನರ್ ಅಪ್ ಆಗಿರ್ತಾರೆ ಅವ್ರು ಗೆಲ್ಲಬೇಕಾಗಿತ್ತು, ಯಾರು ವಿನ್ನರ್ ಆಗಿರ್ತಾರೆ ಅವರು ಸೆಕೆ ಫಸ್ಟ್ ರನ್ನರ್ ಅಪ್ ಆಗಬೇಕಾಗಿತ್ತು. ಸೊ ಯಾರೂ ಒಂಬತ್ತು ಸೀಸನಲ್ಲೂ ಅಷ್ಟೇ ಯಾವುದೂ ಕರೆಕ್ಟಾಗಿರಲಿಲ್ಲ. ಟೆಂತ್ ಸೀಸನಲ್ಲೇ ಕರೆಕ್ಟಾಗಿ ವಿನ್ ಆಗಿರೋದು, ಕರೆಕ್ಟ್ ಪರ್ಸನ್ಗೆ ಟ್ರೋಫಿ ಸಿಕ್ಕಿರೋದು ನಿಜ. ವೆಲ್ ಡಿಸರ್ವಿಂಗ್ ಪರ್ಸನ್ ಕಾರ್ತಿಕ್ ಅವರು. ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ. ಒಳ್ಳೆ ಎಂಟರ್ಟೈನರ್, ಒಳ್ಳೆ ಕಂಟೆಸ್ಟೆಂಟ್, ಒಳ್ಳೆ ಗುಡ್ ಪರ್ಸ್ಪೆಕ್ಟಿವ್ ಇರೋವಂಥ ಮನುಷ್ಯ. ಹಾಗೆ ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಓಡಾಡ್ಕೊಂಡು ಇರೋ ಅಂಥವ್ರು. ಕಾ ವಿನಯ್ ಅವ್ರು ಏನು ಮಾಡಿದ್ರು ಕಾರ್ತಿಕ್ಗೆ ಅಂತ ನೀವೇ ನೋಡಿದ್ರೆ, ಫ್ರೆಂಡ್ ಆಗಿರೋರು ಯಾವತ್ತೂ ಅವ್ರು ನಮ್ಗೆ ಸರಿ ಮಾಡಲಿ, ಒಳ್ಳೇದಾಗಲಿ, ಅವ್ರಿಗೆ ನಾವು ಯಾವತ್ತೂ ಒಳ್ಳೇದನ್ನೇ ಬಯಸಬೇಕು. ನಿಜ ಹಿಂದೆ ಮಾತಾಡ್ಕೊಳ್ಳೋದಾಗಲಿ ಆಡ್ಕೊಳ್ಳೋದಾಗಲಿ ಮಾಡಲೇಬಾರ್ದು. ನಾವು ಸಪೋರ್ಟಿವ್ ಆಗಿರಬೇಕು. ಹೊರಗಡೆಯಿಂದ ಮನೆಗೆ ಬಂದಿರ್ತೀವಿ, ಸೊ ಇನ್ನೂ ನಾವು ಜಾಸ್ತಿನೇ ಹತ್ತಿರ ಇರಬೇಕೆ ಹೊರತು ದೂರ ಇರಬಾರ್ದಾಗಿತ್ತು. ವಿನಯ್ ಅವ್ರು ಮಾಡಿದ್ದು ನಮಗೂ ಇಷ್ಟ ಆಗಲಿಲ್ಲ, ಫ್ರೆಂಡ್ಸ್ಗೆ ಆ ರೀತಿ ಮಾಡಬಾರ್ದು. ಓಕೆ ಫ್ರೆಂಡ್ಸ್, ಕಾರ್ತಿಕ್ ಅವರು ವೆಲ್ ಡಿಸರ್ವಿಂಗ್ ಪರ್ಸನ್, ನಿಜ ಟ್ರೋಫಿಗಿದ್ದಾರೆ, ನಮಗೂ ತುಂಬಾ ಖುಷಿ. ನಮ್ಮ ನಿಜ ಸಾಯಂಕಾಲ ಇವತ್ತು ಕೇಕ್ ಕಟಿಂಗ್ ಪಾರ್ಟಿ ಇದೆ, ಮತ್ತು ಆ ಸೆಲೆಬ್ರೇಷನ್ನ ಮತ್ತೆ ವ್ಲಾಗಲ್ಲಿ ತಿಳಿಸ್ತೀನಿ. ಮತ್ತು ತನಿಷಾ ಅವರೇ, ನಿಮಗೆ ತುಂಬ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಹೊರಗಡೆ ಬಂದು ನನ್ನ ಫ್ಯಾನ್ಸ್ ಏನಿದ್ದೀರಾ ಅವ್ರು ನೀವು ಕಾರ್ತಿಕ್ಗೆ ಹಾಕಬೇಕು ವೋಟ್ಸ್ನ ಅಂತ ಅಂದ್ರಿ. ನಿಜ ಹೊರಗಡೆ ಬಂದಮೇಲಂತೂ ನೀವು ಒಂದೊಂದು ಇಂಟರ್ವ್ಯೂಸಲ್ಲಾಗಲಿ ಪ್ರತಿಯೊಂದು ಕಾರ್ತಿಕ್ ಬಗ್ಗೆ ಮಾತಾಡೋದೆಲ್ಲ ನಮ್ಗೆ ತುಂಬ ಇಷ್ಟ ಆಗಿದೆ. Thanks Tanisha, ನೀವು ಪಾಪ ವಿನ್ ಆಗಬೇಕಿತ್ತು ಅಥವಾ ಫೈನಲ್ ಟಾಪ್ ಗ್ರ್ಯಾಂಡ್ ಫಿನಾಲೆಗಾದರೂ ಬರಬೇಕಿತ್ತು ಫೈವ್ ಕಂಟೆಸ್ಟೆಂಟ್ಸಲ್ಲಾಗಲಿ. ಓಕೆ, ನೀವು ಜನರನ್ನ ಮನಸ್ಸನ್ನು ಗೆದ್ದಿದ್ದೀರಾ, ಎಲ್ಲರೂ ಸಪೋರ್ಟ್ ಮಾಡಿರೋರ್ಗೆಲ್ರಿಗೂ ದೊಡ್ಡ thanks. ನಿಜ Karthik well deserving contestant for season B B K ten. Future ನಿಮಗೆ ಒಳ್ಳೇದಾಗಲಿ, ಇನ್ನು ಮುಂದೆ ಒಳ್ಳೊಳ್ಳೆ ಫಿಲಮ್ ಸಿಗಲಿ, ಒಳ್ಳೊಳ್ಳೆ ಆಫರ್ಸ್ ಸಿಗಲಿ, ಒಳ್ಳೆ ಆದಷ್ಟು ಬೇಗ ಒಂದು ಚೆನ್ನಾಗಿರೋ ಮನೆ ಕಟ್ಸ್ಕೊಳ್ಳಿ. ಮತ್ತು ಮೊನ್ನೆ ಒಂದು ಅವ್ರ ತಂಗಿ ಮಾತಾಡಿದ ಸೀನ್ ಅಂತೂ ಒಳ್ಳೆ ಅವ್ರಿಗೆ ಪ್ಲಸ್ ಪಾಯಿಂಟ್ ಸಿಕ್ತು. ನಿಜ ಅಲ್ಲಿ ತನಕ ನಮಗೆ ಕಾರ್ತಿಕ್ ಅವ್ರು ಗೆಲ್ತಾರೆ ಅನ್ನೋ ಇದ್ದೇ ಇರಲಿಲ್ಲ. ವಿಡಿಯೋ ಬಂದಾಗ ಅವ್ರ ತಂಗಿ ಮಾತಾಡ್ಸಿದ್ರಲ್ಲ, ಅದನ್ನ ನೋಡಿದ್ಮೇಲಂತೂ ಮನುಷ್ಯರಿಗೆ ಏನು ಮನುಷ್ಯ ಏನು ಅಂತ ಅರ್ಥ ಆಯಿತು. ಇವಾಗ ನೋಡಿದ್ರೆ ಒಂದ್ಸತಿ ಸ್ವಲ್ಪ ದಿವಸ ಸಂಗೀತ ಅವ್ರ ಜೊತೆ ತಿರುಗಿದ್ರು, ಆಮೇಲೆ ನಮ್ರತ ಅವ್ರ ಜೊತೆ ಓಡಾಡ್ತಿದ್ರು ಅಂತಲೇ ಹೇಳ್ತಿದ್ರು. ಯಾಕಂದರೆ ಫ್ರೆಂಡ್ ಮಾಡ್ಕೊಳ್ಳೋದೇ ತಪ್ಪ, ಅಲ್ಲಿ ಫ್ರೆಂಡ್ಲಿಯಾಗಿರೋದೇ ತಪ್ಪ. ಅದನ್ನೆಲ್ಲ ನಾವು ಯಾವುದು ಮಾಡ್ಕೊಳ್ಳೋ ಸರಿ ತಪ್ಪು ಅನ್ನೋಕ್ಕೆ ನಾವು ಪರ್ಸ್ನಲ್ ಆಗಿ ನಾವು ಇಳಿಬಾರ್ದು. ನಮ್ಮ ಲಿಮಿಟೇಷನ್ಸಲ್ಲಿ ನಾವಿರಬೇಕು, ಅಲ್ಲಿ ಆಟ ಆಡಬೇಕು, ಮನೇಲಿರಬೇಕು. ಅದೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಅವ್ರಿಗೆ ಹೆಂಗಿರಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ಯಾವುದೇನೂ ಆಗಲ್ಲ ಅಲ್ಲಿ, ಎಲ್ಲನೂ ಒಳ್ಳೆಯದೇ ಆಗಿರುತ್ತೆ. ಎಲ್ಲರೂ ಇರ್ತಾರೆ, ತುಂಬ ಜನ ವರ್ಕ್ ಮಾಡ್ತಾರೆ. ಸೊ ಕಾರ್ತಿಕ್ ಅವರೇ, ತುಂಬ ಕಂಗ್ರ್ಯಾಟ್ಸ್ ನಿಮಗೆ. ಹೀಗೆ ನಿಮ್ಮ ಫ್ಯೂಚರ್ ಇನ್ನೂ ಚೆನ್ನಾಗಾಗಲಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching friends.